ನೋಡಿ ಏನಾಗುತ್ತೆ ಅಂತ ಹೇಳಿದ್ರೆ, Sachin Tendulkar ಅವರ ನೇತೃತ್ವದಲ್ಲಿ ನಾವು ಒಂದ್ಸತಿ ನಮ್ಮ ನೆರೆ ರಾಷ್ಟ್ರಕ್ಕೆ ಹೋಗಿದ್ವಿ, ಪಾಕಿಸ್ತಾನಕ್ಕೆ. ಬಾಯ್ಬಿಟ್ಟೆ ಹೇಳ್ತೀನಿ, ಅದ್ರಲ್ಲೇನು ಯೋಚನೆ ಇಲ್ಲ. ಅಲ್ಲಿ ಐದು ಟೆಸ್ಟು, ಐದು ಒನ್ ಡೇ ಇಂಟರ್ನ್ಯಾಷನಲ್ ಎಲ್ಲಾ ವಾಶ್ ಔಟ್ ನಾವು, ಆಯ್ತಾ? ಎಲ್ಲ ವಾಶ್ ಔಟ್, ಒಂದು ಗೆಲ್ಲಿಲ್ಲ ನಾವು. ಪಾಪ ಅವಮಾನ ಆಗ್ಬಿಡ್ತು ತೆಂಡೂಲ್ಕರ್ ಅವ್ರಿಗೆ ಕ್ಯಾಪ್ಟನ್ಸಿ. ಲಾಸ್ಟ್ ಫ್ಲೈಟ್ಗೆ ಲಾಹೋರಿಂದ ಬಂದ್ರು. ಇಲ್ಲಿ ಹಿಂದ್ಗಡೆ ಇನ್ನೊಂದು ಗೇಟ್ ಇದೆ ಎಲ್ಲಿ ಬಾಂಬೆನಲ್ಲಿ, ಅಲ್ಲಿಂದ ಹೋಗ್ಬಿಡೋಣ ಮರ್ಯಾದೆ ಉಳಿಯುತ್ತೆ ಅಂತ. ಪತ್ರಕರ್ತರು ಬಿಡ್ಬೇಕಲ್ಲ, ಆಮ್ನಿ ಪ್ರೆಸೆಂಟ್ ಅವರು, ಅವ್ರಲ್ಲೂ ಇದ್ರು. ಯಾಕೆಲ್ಲ ಸೋತೋಗ್ಬಿಟ್ರಿ ಅಂತ ಕೇಳಿದ್ರು. ತೆಂಡೂಲ್ಕರ್ ಒಂದು ಉತ್ತರ ಕೊಟ್ರು, we played eleven, they played thirteen ಅಂತ. ಸೊ ಅವತ್ತಿಂದ ಈ ನ್ಯೂಟ್ರಲ್ ಅಂಪೈರ್ ಅನ್ನೋದು ಶುರು ಆಯ್ತು. ಅರ್ಥ ಆಯ್ತಲ್ಲ? ಎಲ್ಲಾರು ಬೀಳ್ಲಿ ಎಲ್ ಬಿ ಡಬ್ಲ್ಯೂ ಅಂತ, ಅವ್ರಿಗೆ ಲೆಗ್ ಯಾವ್ದೋ ಹೆಡ್ ಯಾವ್ದೋ ಗೊತ್ತಿಲ್ಲ. ಇವು ಆದ್ರೂ ಅಷ್ಟೇ, ನಿನ್ನೆ ಇಷ್ಟುದ್ದ ಬ್ಯಾಟ್ ಕೊಟ್ಟಿದ್ದು, ಹೆಂಗೋ ಔಟ್ ಆಗ್ತಾರೆ ಅಂತ ಗೊತ್ತಿತ್ತು. ಬಾಲ್ಗೆ ಬ್ಯಾಟಲ್ಲಿ ಹೊಡಿ ಅಂದ್ರೆ ಕೈಯಲ್ಲಿಟ್ಟೆ ಕಾಲಲ್ಲಿಟ್ಟೆ ಡೆಲಿಬರೇಟ್ ಪ್ಯಾಡಿಂಗ್ ಅಂತ. ಯಾಕೆ ಬೇಕ್ರಿ? ಇಷ್ಟುದ್ದ ಬ್ಯಾಟ್ ಕೊಟ್ಟಿದ್ದಾನೆ, ನೀ ಬೌನ್ಸರ್ ಹಾಕು, ನಾ ಸಿಕ್ಸರ್ ಹೊಡಿತೀನಿ, ನೀನು ಟೆಂಪರ್ಮೆಂಟ್ ಇರ್ಬೇಕು ಅಂದ್ರೆ ಆಟಕ್ಕೆ ಹೋಗ್ಬೇಕು. ಇಲ್ಲರ್ಗ ಹೊರಗಡೆ ಕೂತ್ಕೊಂಡು ತಮಾಷೆ ನೋಡ್ಕೊಂಡು ಇದ್ರೆ ಆಗ್ತಿತ್ತು. ಇವ್ರು ಹೋದ್ಮೇಲೆ ಮೈ ಮೇಲೆ ಹಾಕೋ ಕೈ ಮೇಲೆ ಹಾಕೋ ಅಂದ್ರೆ ಹಿಂಗನ್ನು ಹಂಗನ್ನು ಅಂತಂತ. ಯಾಕೆ ಕೊಟ್ಟಿದ್ದಿದ್ ಬ್ಯಾಟು ಬಾರ್ಸು ತೆಗೆದು. ಅವಾಗ ಅವ್ನು ಎಲ್ ಬಿ ಡಬ್ಲ್ಯೂ ಕೊಡಕ್ಕಾಗ್ತಿತ್ತಾ? ಇಲ್ಲ. ಇವ್ರೇನೋ ಹಿಂಗ್ ಕಾಲ್ ಇಡೋದಂತೆ, ಡೆಲಿಬರೇಟ್ ಪ್ಯಾಡಿಂಗ್ ಅಂತೆ. ಅವನು ಹಿಂಗೆ ಕೈ ಹಿಡ್ಕೊಂಡ್ಬಿಟ್ಟಿದ್ದ. ಅವನು ಅವನು how is it ಅನ್ನಕ್ ಮುಂಚೆನೆ ಇವನು ಎತ್ಬಿಟ್ರು ಅವನು. He has been told to do so. Otherwise he would have been executed. That umpire would have been executed. Whatever it is, we lost the game. What the lesson we learned from there is that play the game as per the rules. ಅಲ್ವಾ? Play the game as per the rules ಅಂತ. So they failed in that. ನಮ್ಗೆ ಗ್ರಾಚಾರ ಏನು ಅಂದ್ರೆ, ನಾವು ನಮ್ಮ ಸಾಮರ್ಥ್ಯದ ಮೇಲೆ ಇಲ್ವೇ ಇಲ್ಲ. ನಮ್ ಸಾಮರ್ಥ್ಯನ ಬಿಟ್ಬಿಡೋದು. ಅದ್ಯಾವ್ದೋ ಮಳೆ ಬಂದ ಇನ್ನೊಂದ್ ಮ್ಯಾಚ್ ನಿಂತೋಗ್ಬಿಡ್ಲಿ, ಇವ್ರಿಗೆ ಯಾರಿಗೋ ರನ್ನು ನೂರ ಮೂವತ್ತರೊಳಗಡೆ ಆಲ್ ಔಟ್ ಆಗ್ಬಿಡ್ಲಿ, ಅದರಿಂದ ನಾವು ಫೈನಲ್ಗೆ ಹೋಗ್ತೀವಿ ಅಂತ. ಏನ್ ಕರ್ಮ? ಹೋದ್ಮೇಲೆ ಕರೆಕ್ಟಾಗಿ ಪ್ಲೇ the game. ಯುದ್ಧಕ್ಕೆ ಇಳಿದ್ಮೇಲೆ ತಲೆ ಏನು ತೊಡೆ ಏನು, ಅದಕ್ಕೆ ಮುಂಚಿತವಾಗಿ ಬೇಕಾದಷ್ಟು ಆಪ್ಷನ್ ಕೊಟ್ರು. ಹೇಳಿದ್ರಿ ಐದು ಗ್ರಾಮ ಕೊಡಪ್ಪ ಅಂತ. To test the mind, dirty mind, mental mental condition ಹೆಂಗಿತ್ತು ಅಂತ. ಫ್ಯಾಕ್ಟ್ ಅಲ್ಲಿ ಅದು ಒಂದು ಭಾಗ ತಾನೆ. Thing perceived by the senses and the mental condition ಅಂತ. That is what the fact ಅಂತ ಡಿಫೈನ್ ಮಾಡಿರೋ ಸೆಕ್ಷನ್ ತ್ರೀ ನಲ್ಲಿ ಎವಿಡೆನ್ಸ್ ಆಕ್ಟ್ ಅಲ್ಲಿ. ಹಾಗೆ ಮಾಡೋ ಕಾಲಕ್ಕೆ ಅವನಿಗೆ ಅಲ್ಪ ಸ್ವಲ್ಪನಾದ್ರೂ ಕೊಡೋದಕ್ಕೆ ನಾ ರಾಜಿ ಮಾಡ್ಕೊಳಕ್ಕಿದ್ಯಾ ಅಂತ ಐದು ಸೂಜಿ ಮನೆ ಕೊಡೆ ಅಂದ್ರು. ಐದು ಸೂಜಿ ಮನೆ ಮೇಲೆ ಯಾರು ಇರಕ್ಕಾಗ್ತಿತ್ತು? ಅವ್ನ್ ಕೊಡಲ್ಲ ಅಂದ. So there is a denial in toto mentally. ಆವಾಗ ಬೇರೆ ವಿಧಿ ಇಲ್ಲ ಅವ್ರಿಗೆ. They will have to do it.
ಸೊ ಆವಾಗ ಮಾಡಿದ್ರು ಏಳು ಹನ್ನೊಂದು, ಇವ್ರ ಕಡೆ ಏಳು ಅಕ್ಷೋಹಿಣಿ, ಅವ್ರ ಕಡೆ ಹನ್ನೊಂದು ಅಕ್ಷೋಹಿಣಿ, ಹದಿನೆಂಟು ದಿವಸ. ಹದಿನೆಂಟು ದಿವಸದಲ್ಲಿ ಹದಿನೆಂಟು ಅಕ್ಷೋಹಿಣಿ ಸೈನ್ಯ ನಿರ್ನಾಮ ಆಗೋಯ್ತು for one person's sadistic satisfaction. That the result. ಅದರಿಂದನ ನಾವು ಪ- ಪಾಠ ಕಲೀಲಿಲ್ಲ ಅಂದ್ರೆ ಹೆಂಗಾಗುತ್ತೆ? ಸೊ ಇವ್ರು ಔಸ್ಟರ್ ತೆಗೆದುಕೊಂಡ್ರೆ ಔಸ್ಟರ್ ಪ್ರೂವ್ ಮಾಡ್ಬೇಕು. ಔಸ್ಟರ್ ತಗೊಳ್ಳೋದಕ್ಕೆ ಅವ್ರು ಹೇಳ್ತಿರ್ತಕ್ಕಂಥದ್ದು ಎರಡು: ನನ್ನ ಹೆಂಡತಿ ನನ್ನ ಜೊತೆ ಸಾಮರಸ್ಯದಿಂದ ಇರ್ಲಿಲ್ಲ, ನನ್ಗೂ ಅವಳಿಗೂ ಸರಿ ಹೋಗ್ಲಿಲ್ಲ ದಾಂಪತ್ಯ. ಆ ಕಾರಣದಿಂದ ನಾನು ಇಪ್ಪತ್ತೈದರಿಂದ ಮೂವತ್ತು ವರ್ಷದ ಕೆಳಗಡೆಗೆ ಅವ್ರನ್ನ ಈ ಪ್ರಾಪರ್ಟಿ ಎರಡು ಕೊಟ್ಬಿಟ್ಟು ಕಳಿಸ್ಬಿಟ್ಟೆ. ಅಲ್ಲಿಂದ ಆಚೆಗೆ ಅವ್ರಿಗೂ ನಮಗೂ ಸಂಬಂಧವಿಲ್ಲ. ಇವತ್ತು ಬಂದ್ಬಿಟ್ಟು ದುರಾಸೆಯಿಂದ ನನ್ಗೆಲ್ಲ ಬಂದಿದ್ದ ಜಾಗನ ಮಾಡಿಸ್ಕೊಟ್ಟಿದ್ದಾರೆ ಅಂತ. ಹಂಗಿದ್ಮೇಲೆ ಎಕ್ಸಾಮಿನೇಷನ್ ಚೀಫಲ್ಲಿ ನಾನು ಅವನಿಗೆ ಸೆಟ್ಲ್ ಮಾಡಿದೆ ಅಂತ ಹೇಳುವಾಗ ಇನ್ನೊಂದು ಪ್ರಾಪರ್ಟಿ ಮೂರು ಎಕರೆ ಹಾಕಿಸ್ಕೊಟ್ಟೆ, ಇವೆಲ್ಲ ಬರಲೇಬಾರ್ದು. ಪ್ರೀತಿಯಿಂದ ಇದ್ದಿದ್ದಂತ ಪಕ್ಷದೊಳಗಡೆಗೆ, ಸಾಮರಸ್ಯದಿಂದ ಇಲ್ದಿದ್ದಂತ ಪಕ್ಷದೊಳಗಡೆಗೆ ಯಾರು ಯಾಕೆ ಹಾಕಿಸ್ಕೊಡ್ತಾರೆ ತಿರ್ಗಾ? ಹೋಗ್ಲಿ ಅಂದ್ರೆ ಅದನ್ನ that is not part of the any suit item. So ಏನೇನೋ ನಡೆದಿರುತ್ತೆ ಅವ್ರ ಮಧ್ಯ. ಅವರು ಕೇಳಿಲ್ದಲ್ನೇ ಇರಬಹುದೇನೋ, ನನಗದು ಗೊತ್ತಿಲ್ಲ. ಯಾಕೆ ಕೇಳಿಲ್ವೋ, ಅದು ಮಾಡಿಲ್ವೋ ಅದು ಗೊತ್ತಿಲ್ಲ. ಇವರು ಮಾಡಿರ್ಬಹುದು, ವಾಸ್ತವಿಕವಾಗಿ ಮಾಡಿರ್ಬೋದು. ಏನೋ ಅವಳೊಬ್ಳೆ ಹೋದ್ರೆ ಹೋದ್ಲು, ಮಕ್ಕಳು ನನ್ನವೇ ತಾನೆ ಅಂತ ಮಾಡಿರ್ಬೋದು. ನಾನು ಇಲ್ಲ ಅಂತ ಹೇಳಿ ಆಗಿರುತ್ತಪ್ಪ. ನಾನು ಸಿ ಸಮಾಜ ಬಿಟ್ಟು ನಾವು ಹೊರಗಡೆ ಇದೀವ ನಾಗಭೂಷಣ್ ಅವ್ರೆ? ಸಮಾಜದಲ್ಲಿ ನಡೀತಕ್ಕಂಥದ್ದು ಅದನ್ನ ತಿಳಿಲಾರ್ದಲ್ನೇ you take a defence. When you take a defence, ಅದಕ್ಕೆ ಸ್ಟಿಕ್ ಆನ್ ಆಗ್ಬೇಕು. ಕರಳು ಚುರುನ್ನತ್ತಲ್ಲ, ಕೂತ್ಕೊಂಡು ಇತ್ಯರ್ಥ ಮಾಡಿ ಅಂತ. ಅದಕ್ಕೆ ನಾನು ನಮ್ಗೆ ನಮ್ಗೆ ಅಷ್ಟು ಲಾಂಗ್ ರೋಪ್ ಕೊಟ್ಟಿದ್ದು. ಆಯ್ತು, ಅವ್ರು ಕೊಡಲ್ಲ ಅಂದ್ಮೇಲೆ ಏನ್ ಮಾಡಕ್ ಬರುತ್ತೆ? ಅವ್ರು ಕೊಡಲ್ಲ ಅಂದ್ಮೇಲೆ ಏನ್ ಮಾಡಕ್ ಬರುತ್ತೆ? ಇದು ಐದ್ ಸೋಜಿ ಮಣ್ಣೆ ಕತ್ತೆನೆ. ಅದಕ್ಕೋಸ್ಕರ ಹೇಳಿದ್ದು. ಅವರು ಏನೋ ಒಂದಷ್ಟಕ್ಕೆ ಬಂದಿದ್ರು, ಒಂದ್ ಒಂದ್ ರೀಸನಬಲ್ ಆಗಿ ಅವು ಮುಗ್ದೋಗ್ತಿತ್ತು. ಈಗ ಈಗ ತೀರ್ಮಾನ ಕೊಡ್ಲೇಬೇಕು ಅಂತಾದ್ರೆ you fail in every aspect. No, no, I am not saying in that fashion. You take a plea, you fail there. You, you cross examine contrary to what has been. ಆಯ್ತು, ಒಂದೇ ನಿಮಿಷ ನಾನು ತಮಗ್ ಕೇಳ್ತೀನಿ. ನೀವು ಕ್ರಾಸ್ ಎಕ್ಸಾಮಿನೇಷನ್ ಮಾಡ್ಬಿಟ್ಟಿದ್ರಿ. ಕ್ರಾಸ್ ಎಕ್ಸಾಮಿನೇಷನ್ ಮಾಡಿಬಿಟ್ಟು ಆಮೇಲೆ ಅಲ್ಲಿ ಕೆಲವು ಆನ್ಸರ್ಸ್ ನ ಅಲ್ಲಿಂದ ತಗೊಂಡು ಆ ಆನ್ಸರ್ಸ್ಗೆ ತದ್ವಿರುದ್ಧವಾದ ಎಕ್ಸಾಮಿನೇಷನ್ ಚೀಫ್ ಹಾಕ್ಬಿಟ್ಟಿದ್ದಾನೆ. ಅದ್ಯಾಕೆ ಅಂದ್ರೆ ದರಿದ್ರ written statement copy, eighteen rule four mischief ಇದು, mischief of eighteen rule four ಎಲ್ಲ. ನಾನು ಅವತ್ತ ಕ್ರಾಸ್ ಎಕ್ಸಾಮಿನೇಷನ್ ಅಲ್ಲಿ ಇಂತ ಆನ್ಸರ್ ತಕೊಂಡಿದ್ದೀನಿ. ಅದನ್ನ ಕವರ್ ಅಪ್ ಮಾಡಿ ಎಕ್ಸಾಮಿನೇಷನ್ ಚೀಫ್ ಹಾಕ್ಬಿಟ್ರೆ ಸರಿ ಹೋಗುತ್ತೆ ಅಂತ ಇಲ್ಲ. ರಿಟನ್ ಸ್ಟೇಟ್ಮೆಂಟ್ ಅಲ್ಲಿ ಏನಿತ್ತು ಅವನ್ನೇ ತಗೊಂಡು ರೆಪ್ಲಿಕಾ ಏಯ್ಟೀನ್ ರೂಲ್ ಫೋರ್ ಹೊಡೆದ್ಬಿಟ್ಟ. ಅದಕ್ಕೆ ಈ ಮಿಸ್ಟೇಕು. ನಾನು ಯಾರನ್ನೂ ದೂರ ಕೇಳ್ತಿಲ್ಲ. ಸಿ, ಅಜ್ಜಿ ಊತಿದ್ದೆಲ್ಲ ಮೊಮ್ಮಗ್ ನುಡ್ದಾರಕ್ಕೆ ಅಂತ ಒಂದು ಗಾದೆ.
ಇದು ಹಂಗಾಗೋಯ್ತು. ಕಷ್ಟಪಟ್ಟು ಸ್ಕಿಲ್ ಉಪಯೋಗಿಸಿ ಕ್ರಾಸ್ ಎಕ್ಸಾಮಿನೇಷನ್ ಮಾಡಿದ್ಮೇಲೆ ಎಕ್ಸಾಮಿನೇಷನ್ ಚೀಫ್ ಅದರ in tune with the cross examination questions ಬಂದ್ಬಿಟ್ಟಿದ್ರೆ ಹದಿನೈದು ಸೆಂಟೆನ್ಸು, ಸ್ವಾಮಿ ಈ ಪ್ರಕರಣದಲ್ಲಿ ನಾನು ಆಗ್ಲೇ ರಿಟನ್ ಸ್ಟೇಟ್ಮೆಂಟ್ ನಲ್ಲಿ ಹೇಳಿದಾಗೆ ಇಷ್ಟು ಐಟಮ್ಸ್ ಮಾತ್ರ ಉಳಿದಿದ್ದು ಒಟ್ಟು ಕುಟುಂಬದ ಆಸ್ತಿ, ಮಿಕ್ಕವೆಲ್ಲ ನನ್ನ ಸ್ವಂತ ಆಸ್ತಿ, ಅವೆಲ್ಲ ಅವ್ರಿಗೆ ಹಕ್ಕಿಲ್ಲ. ಹದಿನೈದು ಸೆಂಟೆನ್ಸ್ ಮುಗ್ದೋಗ್ಬಿಡೋದು ಆನಂದವಾಗಿ. ಹಂಗ್ ಮಾಡ್ಲಿಲ್ಲ ಅವರು. ತಾವು ಪ್ರೊಫೆಸರ್, ನಮ್ಮ ಪಾಠ ಹೇಳ್ಬೇಕು ನೀವು. ಏನ್ ಮಾಡೋದು, ನಾನ್ ಬೈಯೋಂಗಿಲ್ವೇ, ನಮ್ ತವ್ರ ಮನೆ ಸದಸ್ಯರೇ. ಇವನು ನಿಜ ಹೇಳ್ತಾ ಇದ್ದಾನ, ಸುಮ್ನೆ ತನ್ನ ಮೂಗಿನ ನೆರಕ್ಕೆ ಸುಳ್ಳು ಮಾಡ್ಕೊಳಕ್ ಅದು ಇದು ಹೇಳ್ತಾ ಇದ್ದಾನ ಅನ್ನೋದ್ ಪ್ರಶ್ನೆ. ಎಂಬತ್ತೆರಡನೇ ಇಸ್ವಿನಲ್ಲಿ ಅರ್ಜಿ ಕೊಟ್ರೆ ಎಂಬತ್ತನೇ ಇಸ್ವಿ ಆರ್ಡರ್ ಹೆಂಗ್ ಬರುತ್ತೆ? ಬಂತು, ಒಂದ್ ನಿಮಿಷ ಅದ್ ನೋಡೋಣ. ಟು ಡಿಸ್ಕವರ್ who is, ಅವನ್ ಸತ್ಯವಂತನೇ, ಸತ್ಯ ಹರಿಶ್ಚಂದ್ರನ ವಂಶದ ಕೊನೆ ತುಂಡೆ ಅಂತ ನೋಡ್ಬೇಕಲ್ಲ ಅವನ್ನ. ಅಲ್ಲ, ಯಾರು ಅಲ್ಲ ಬಿಡಿ. Next question is that whether whether the other side is so, whether all of us are so ಅಂತ. That would be the next question. All right, what is his position is life, ಅದನ್ನ ನೋಡ್ಬೇಕಲ್ಲ. ಈಗ ಮೊದಲನೇ ಹೆಂಡತಿ ಮಕ್ಳಿದ್ದಾರೆ, ಅವನ್ ತಗೊಂಡಿರ್ತಕ್ಕಂತ ಸ್ಟ್ಯಾಂಡ್ ಏನು ಅಂದ್ರೆ, ಅವಳು ನನ್ನನ್ನು ಡೆಸರ್ಟ್ ಮಾಡಿದ್ಲು, ಅದಕ್ಕೋಸ್ಕರ ಅವ್ರಿಗೆಲ್ಲ ಸೆಟ್ಲ್ ಮಾಡಿ ಕಳಿಸ್ಬಿಟ್ಟೆ, ಆಮೇಲೆ ವರಲಕ್ಷ್ಮಿ ಮದುವೆ ಮಾಡ್ಕೊಂಡೆ, ಕಾನೂನಾತ್ಮಕವಾಗಿ ಯಾವುದೂ ಆಗಿಲ್ಲ. ಆ ಕಡೆ ಮದುವೆ ಮಾಡಿ ಎಲ್ಲ ಮಾಡಿ ಅವ್ರನ್ನ ಅವ್ರನ್ನ ಡೆಸರ್ಟ್ ಮಾಡಿದ್ಲು ಅಂತ ಹೇಳಿ ಎಲ್ಲ ಸೆಟ್ಲ್ ಮಾಡಿ ಆಸ್ತಿ ಸಮೇತ ಕೊಟ್ಬಿಟ್ರೆ ತಿರ್ಗಾ ನೀವು ಹಾಸ್ಟ್ಲಿಗೆ ಸೇರ್ಸೋ ಪ್ರಶ್ನೆನೇ ಇರ್ತಿರ್ಲಿಲ್ಲ. ಅದಕ್ಕೆ ನಾನು ಹೇಳ್ತಾ ಇರೋದು, ಎಲ್ಲಾ ಕಡೆ ಅನುಕೂಲ ಸಿಂಧು ಆದ ಉತ್ತರಗಳು, ಇಲ್ಲಿ ಹಾರೋದು ಅಲ್ಲಿ ತೋರೋದು, ಇಲ್ಲಿ ಹಾರೋದು ಅಲ್ಲಿ ತೋರೋದು, ಇಲ್ಲಿ ಹಾರೋದು ಅಲ್ಲಿ ತೋರೋದು, ಇದು ಉಪಯೋಗ ಆಗಲ್ಲ. You must have a stand. Cross examination trend ಅಲ್ಲಿ ಅದನ್ನೇ ಕೇಳ್ಕೊತಾ ಬಂದಿದ್ದೀರಿ. ಅವತ್ತಿಗೆ ಸಂಬಂಧ ಅರ್ಧೋಯ್ತು. ನೀನ್ ಯಾರೋ ನಿನ್ ಮಕ್ಕಳು ಕರ್ಕೊಂಡು ರೈಟ್ ಹೇಳ್ಬಿಡು, ನನ್ನ ಹತ್ರ ಇರ್ಬೇಡ, ತಗೋ ಇಷ್ಟ ಆಸ್ತಿ ನಿನ್ ಸೆಟ್ಲ್ ಮಾಡ್ಬಿಟ್ಟಿದೀನಿ. In the in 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 a way of ouster, in a way of ouster, it may not be in the exact meaning of the ouster ಹೇಳ್ದೆ ಇದ್ರು ಕೂಡ ಟ್ರೆಂಡ್ ಔಸ್ಟರ್ ಇದೆ. ಔಸ್ಟರ್ ತಗೊಂಡ್ಬಿಟ್ಟು ಜವಾಬ್ದಾರಿನ ಪ್ರೂವ್ ಮಾಡ್ಬೇಕಾದ್ ನೀವು. ಅವನ್ ಯಾಕೆ ಕೇಳ್ತಾನೆ? So long as my relationship in the joint family is admitted, I continue to be the member of the joint family. I am entitled for the share. ಅದಕ್ಕೆ ಔಸ್ಟರ್ ತಗೊಂಡಿದೆ. Next, shake his credit by injuring his character, although answer to such questions might be might tend directly or indirectly to criminate him or might expose to tend directly or indirectly to expose him to a penalty or forfeiture. It's a lawful question, lawful question, right of cross examination. ಇದನ್ನ ಬಹಳ ಇಟ್ಕೊಂಡ್ಬಿಟ್ಟಿದ್ದೆ ನಾನು one forty six as a lawyer. ಯಾಕೆಂದ್ರೆ ಕೆಲವು ಜಡ್ಜಸ್ ಇದ್ರು, ತಮಗೂ ಎಲ್ಲ ಅನುಭವ ಇದೆ. ಏ ಇದ್ಯಾಕ್ರಿ ಕೇಳ್ತೀರಿ, ಅದ್ಯಾಕ್ರಿ ಕೇಳ್ತೀರಿ, ಹಿಂಗ್ಯಾಕ್ರಿ ಹೇಳ್ತೀರಿ, ಹಂಗ್ಯಾಕ್ರಿ ಹೇಳ್ತೀರಿ ಅಂತ. ನಾವ್ ಅವಾಗ ಸುಮ್ನೆ ಹೇಳೋದು, ನೀವು ಇದನ್ನ ಒಂದ್ ಸೆಕ್ಷನ್ ಒಂಚೂರು ನೋಡ್ಬಿಟ್ಟಿರಿ, ಆಮೇಲೆ ನಿಮ್ಗೆ ಡಿಸಲ್ವ್ ಮಾಡ್ಬೇಕು ಅಂದ್ರೆ ಒಂದ್ ರೂಲಿಂಗ್ ಕೊಡಿ ಅಂತಿದ್ದೆ. ಆವಾಗ ಇಲ್ಲ ಇಲ್ಲ ನೀವು ಕೇಳ್ಬಿಡಿ ಕೇಳ್ಬಿಡಿ.
ಎಲ್ಲ ಧೈರ್ಯ ನಿಮ್ಗೂ ಇತ್ತು. ಇವಾಗ ನಾವು ಅಲ್ಲಿ ಹಂಗ್ ಕೇಳದೆ ಇದ್ದಿದ್ರೆ ನಮ್ಮನ್ ಗಲಾಟೆ ಮಾಡೋರು. ಎಲ್ಲ ಕ್ವಶನ್ ಓವರ್ ರೂಲ್ಡ್ ಅಂದ್ರೆ ನಾನು ಕೇಳೋದೇನು? ಅದಕ್ಕೆ ಕೇಳ್ತಾ ಇದ್ದೆ.